ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಡಿಸೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ ಇವತ್ತು. ಸಿ ಎಸ್ ಅಸ್ಟ್ರೋವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಕ್ಕಳು ಎಲ್ರಿಗೂ ಶೇರ್ ಮಾಡಿ. ಮಕರ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಶುಕ್ರನ ಅನುಗ್ರಹ ಬಹಳ ಜೋರಾಗಿದೆ. ಸೊ ಶುಕ್ರನ ಅನುಗ್ರಹದಿಂದ ರಾಜಜೀವನವನ್ನು ಮಾಡುವಂಥ ಯೋಗ. ಯಾಕೆ ಶನಿಗೆ ಶುಕ್ರ ಮಿತ್ರ ಯಾವಾಗಲೂ. ಸೊ ಮಿತ್ರನ ಮನೆಗೆ ಶುಕ್ರ ಬಂದಾಗ ಒಂದು ರಾಜಜೀವನವನ್ನು ಮಾಡುವಂಥದ್ದು, ಯಾವುದೇ ಕಷ್ಟಗಳಲ್ಲೇ ಬೆಳೆಯಬಹುದು, ಯಾವುದೇ ಒಂದು ನಷ್ಟಗಳಲ್ಲೇ ಬೆಳೆಯುವಂಥ ಯೋಗ ಬಹಳ ಚೆನ್ನಾಗಿದೆ. ರಾಜಜೀವನವನ್ನು ನಡೆಸಬಹುದು. ಆದರೆ ನೀವೇನು ಮಾಡ್ಕೊತೀರ ಅಂದರೆ ಅಹಂಭಾವ ಜಾಸ್ತಿ ಮಕರ ರಾಶಿಯವರು. ನಾನೇ ಸರಿ, ನನ್ನದೇ ಸರಿ ಅಂತೇಳಿ ಬಹಳ ಅಹಂಭಾವದಿಂದ ಜೀವನ ಮಾಡ್ತೀರ. ಮತ್ತು ಅಧಿಕಾರ ಬಂದಾಗ ದುರುಪಯೋಗವನ್ನು ಮಾಡ್ಕೊಂಬಿಡ್ತೀರ ನೀವೆಲ್ಲ. ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಅದರಿಂದ ಅವಮಾನವನ್ನು ಸಹ ನೀವು ಅನುಭವಿಸ್ತೀರ. ಅದು ಅಹಂಭಾವ ಬಿಟ್ಟುಬಿಟ್ರೆ ಒಳ್ಳೆ ಜೀವನ, ಒಳ್ಳೆ ವ್ಯಕ್ತಿಗಳಾಗ್ತಾರೆ ನೀವು. ಮತ್ತು ಶುಕ್ರನ ಅನುಗ್ರಹ ಏನಾಗಿದೆ, ಒಂದು ವಿಶೇಷವಾಗಿ ಶುಕ್ರ ಆಸ್ತಿಗೆ ಸಂಪಾದನೆ ಮಾಡುವಂಥದ್ದು, ಒಳ್ಳೆ ಐಶ್ವರ್ಯ ಕೊಡುವಂಥ ಶುಕ್ರ ಐಶ್ವರ್ಯಕ್ಕೆ ಅಧಿಪತಿ. ಹಾಗಾಗಿ ಆ ಶುಕ್ರನ ಅನುಗ್ರಹದಿಂದ ನಿಮಗೆ ಭೂಮಿ, ಮನೆ, ಆಸ್ತಿಗಳನ್ನು ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿ ಕೂತಿದೆ ನಿಮಗೆ. ಅದನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳಿ. ಶುಕ್ರನ ಅನುಗ್ರಹ ಚೆನ್ನಾಗಿದೆ, ಶನಿ ಅನುಗ್ರಹ ಚೆನ್ನಾಗಿದೆ, ಗುರು ಒಳ್ಳೆ ಮನೆ ಕೂತಿದ್ದಾನೆ. ಹಾಗಾಗಿ ಈ ತಿಂಗಳಲ್ಲಿ ಏನು ಸಂಪಾದನೆ ಮಾಡ್ತೀರ ಅದು ಜೀವನ ಪ್ರಯತ್ನ ಉಳಿಸ್ಕೋಬೋದು. ಆದರೆ ಕೆಲವು ಸಲ ಏನು ಮಾಡ್ತೀರಿ ಅಂದರೆ ಅನ್ಯ ಸ್ತ್ರೀಯರಿಂದ, ಬೇರೆ ಸ್ತ್ರೀಯರಿಂದ ಬಹಳ ಅವಮಾನವನ್ನು ಮಾಡ್ಕೊಂಬಿಡ್ತೀರಿ. ಹಾಗಾಗಿ ಸ್ತ್ರೀಯರ ವಿಚಾರದಲ್ಲಿ ಮಾತಾಡೋಕ್ಕೆ ಹೋಗಬಾರ್ದು, ಅವ್ರಿಗೆ ಯಾವ ರೀತಿಯೊಳಗೆ ಉತ್ತರ ಕೊಡೋಕ್ಕೆ ಹೋಗಬಾರ್ದು. ಅವ್ರಿಗೆ ಎಷ್ಟು ಬೇಕೋ ಅಷ್ಟೇ ಇರಬೇಕೇ ವಿನಃ ಅತಿ ವಿನಯ ಮಾಡೋಕ್ಕೆ ಹೋಗಬಾರ್ದು. ಅತಿಯಾಗಿ ಅವ್ರ ಹತ್ರ ಹೆಚ್ಚು ವ್ಯವಹಾರವನ್ನು ಮಾಡೋಕ್ಕೆ ಹೋಗಬಾರ್ದು. ಇದ್ರ ಮಾಡಿಕೊಂಡ್ರೆ ಸ್ತ್ರೀಯರಿಂದ ಅವಮಾನವನ್ನು ನೀವು ಅನುಭವಿಸಲೇಬೇಕಾಗ್ತದೆ. ಮತ್ತು ಶನಿಯ ಅನುಗ್ರಹ ಭಾಳ ಜೋರಾಗಿದೆ ನಿಮಗೆ. ಯಾಕೆ ಮಕರ ರಾಶಿ ರಾಶ್ಯಾಧಿಪತಿ ಶನಿ, ಅವನ ಅನುಗ್ರಹ ಇದ್ದೇ ಇರ್ತದೆ. ಆಗ ಅವನ ಅನುಗ್ರಹ ಹೇಗೆ ಸಿಗ್ತದೆ ನಿಮಗೆ? ಸ್ವಂತ ಉದ್ಯೋಗ ಮಾಡುವಂತಹವರು, ಸ್ವಂತ ವ್ಯಾಪಾರ ವ್ಯವಹಾರ ಮಾಡುವಂಥವ್ರಿಗೆ ಧನಲಾಭಗಳು ಬೇಕಾದಷ್ಟಾಗ್ತದೆ. ಅದು ಒಂದು ವಿಶೇಷ ಫಲ. ಯಾಕೆಂದರೆ ದ್ವಿತೀಯ ಸ್ಥಾನದಲ್ಲಿ ಶನಿ ಸಂಚಾರ ಮಾಡ್ತಾ ಇದ್ದಾನೆ. ಆ ದ್ವಿತೀಯ ಸ್ಥಾನ ಶನಿ ಸಂಚಾರ ಮಾಡಿದಾಗ ಹಣಕ್ಕೆ ಅಧಿಪತಿ ನಿಮಗೆ ಆ ಹಣವನ್ನು ಯಥೇಚ್ಛ ಕೊಡ್ತಾನೆ, ಅದನ್ನು ಉಳಿಸ್ಕೋಬೇಕು. ಹಾಗೆ ಬಂದುವಂಥ ದುಡ್ಡು ಕಳೀಬೇಕಾಗ್ತದೆ. ಆದರೆ ಅಲ್ಲಿ ನಿಮಗೆ ವಿಶೇಷವಾಗಿ ಶುಕ್ರನಿರೋದ್ರಿಂದ ಆ ದುಡ್ಡು ಉಳಿಸ್ಕೋಬೋದು, ಆ ದುಡ್ಡು ಸಹ ನಿಮ್ಗೆ ಅನುಕೂಲವಾಗ್ತದೆ. ಮತ್ತು ದುಡಿಮೆ ಬಗ್ಗೆ ಹೆಚ್ಚು ಗಮನ ಕೊಡಬೇಕು, ಹೆಚ್ಚು ಪರಿಶ್ರಮ ಹಾಕಬೇಕು. ನೀವು ಸೋಮಾರಿತನ ಮಾಡೋದಕ್ಕೆ ಏನೇನು ಪ್ರಯೋಜನ ಬರೋದಿಲ್ಲ. ಯಾಕೆಂದರೆ ಇದು ಸರಿಯಾದ ಮುಹೂರ್ತ ನಿಮಗೆ ದುಡ್ಡು ಸಂಪಾದನೆ ಮಾಡಲಿಕ್ಕೆ ಮಕರ ರಾಶಿಯವರು ಭಾಳ ಉತ್ತಮವಾದ ಯೋಗ ಅಂತಲೇ ಹೇಳ್ಬೋದು ನಿಮಗೆಲ್ಲರಿಗೂ. ಮತ್ತು ಗುಪ್ತಧನ ನೀವು ಅಂದ್ಕೊಂಡಿರಲ್ಲ, ಕೆಲವು ದುಡ್ಡೆಲ್ಲ ಹುಡ್ಕೊಂಬಂದ್ಬಿಡ್ತದೆ ಈ ಸಲ. ಗುಪ್ತಧನ ಬರುವಂತಹ ಚೆನ್ನಾಗಿದೆ. ಎಲ್ಲೋ ಹೇಳ್ಕೊಟ್ಟಿರ್ತಾರೆ, ಅದು ಬರಲ್ಲ ಅಂದ್ಕೊಂಡಿರ್ತಾರೆ, ಅವೆಲ್ಲ ಆಟೋಮೆಟಿಕ್ಲಿ ದುಡ್ಡು ಕಾಸು ಬರ್ತದೆ. ಪ್ರಯತ್ನವನ್ನು ಮಾಡಬೇಕಷ್ಟೆ ನೀವು. ಮತ್ತು ಉದ್ಯೋಗದಲ್ಲಿ ಒಳ್ಳೆ ಅಭಿವೃದ್ಧಿಗಳು ಚೆನ್ನಾಗಿದೆ, ಅದು ರವಿ ಅನುಗ್ರಹ ನಿಮಗೆ. ಆ ಬುದ್ಧಿ ಒಂದು ಉದ್ಯೋಗದಲ್ಲಿ ಭಾಳ ಬುದ್ಧಿ ಉಪಯೋಗಿಸಿ ಬೆಳೆದು ಬಿಡ್ತೀರಿ, ಅದು ಅನುಕೂಲ ಆಗ್ತದೆ. ಮತ್ತು ಒಳ್ಳೆ ಉದ್ಯೋಗ ಬೇಕು ಅಂತ ಪ್ರಯತ್ನ ಪಟ್ಟರೆ ಆ ಉದ್ಯೋಗ ಸಹ ಸಿಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ ನಿಮಗೆ. ಕೆಲವು ಸಲ ಏನು ಮಾಡ್ತೀರಂದರೆ ಈ ಪಾಪ ಕಾರ್ಯಗಳಲ್ಲಿ ಭಾಗವಹಿಸ್ಬಿಡ್ತೀರಿ, ಯಾರಿಗೂ ಏನೋ ಕೆಟ್ಟ ಮಾಡೋಕೆ ಹೋಗ್ಬಿಡ್ತೀರಿ, ಏನೋ ಏನು ಮಾಡ್ತೀರಿ, ಆ ಮನಸ್ಸು ಮಾಡ್ತೀರಿ, ಆ ಮನಸ್ಸು ಮಾಡೋಕ್ಕೆ ಹೋಗ್ಬೇಡಿ. ಆ ಪಾಪ ಕಾರ್ಯವನ್ನು ಮಾಡಿ ಮನಸ್ಸನ್ನು ಕೆಡಿಸ್ಕೊಂಬಿಡ್ತೀರಿ, ಬಿಡೋಕ್ಕಾಗಲ್ಲ, ಕಟ್ಕೊಳ್ಳಿಕ್ಕಾಗೋದಿಲ್ಲ. ಮತ್ತು ಹಿರಿಯ ಅಧಿಕಾರಿಗಳ ಜೊತೆ ಸ್ವಲ್ಪ ಪ್ರೀತಿ, ವಿಶ್ವಾಸ, ಸ್ನೇಹದಿಂದ ಮಾತಾಡಬೇಕು. ಸೊ ಪ್ರೀತಿಯಿಂದ ವರ್ತನೆ ಮಾಡಿ ಅವ್ರ ಜೊತೆಗೆ, ಯಾವುದೇ ಕಾರಣಕ್ಕೂ ಅಹಂಭಾವ ಮಾಡೋಕ್ಕೆ ಹೋಗಬೇಡಿ ಅವರಲ್ಲಿ. ಈ ಪ್ರಯಾಣ ಮಾಡುವಂಥವ್ರು ಸ್ವಲ್ಪ ಗಾಡಿಗಳು ಓಡಿಸ್ಕೊಂಥವ್ರು ಭಾಳ ಎಚ್ಚರಿಕೆ ಇರಬೇಕಾಗ್ತದೆ. ಸ್ವಲ್ಪ ಅವರಿಗೆ ಆಕ್ಸಿಡೆಂಟ್ ಆಗುವ ಚಾನ್ಸಸ್ ಜಾಸ್ತಿಗಳಿವೆ, ಹುಷಾರಾಗಿರಬೇಕಾಗ್ತದೆ. ಸೊ ಭೂಮಿ, ಮನೆ, ಆಸ್ತಿ ಕೊಂಡ್ಕೊಳ್ಳೋ ವಿಚಾರದಲ್ಲಿ ಸ್ವಲ್ಪ ಒಂದ್ಸಲ ಯೋಚನೆ ಮಾಡಿ ಪತ್ರ ವ್ಯವಹಾರವನ್ನು ನೋಡ್ಕೋಬೇಕಾಗ್ತದೆ. ಆ ಥರ ಬಿದ್ದು ಮಾಡೋಕ್ಕೆ ಹೋಗಬಾರ್ದು. ಏನೇ ತೊಗೋಬೇಕಾದರೂ ಒಂದು ಬ ಒಳ್ಳೆ ಅಡ್ವೊಕೇಟಿಗೆ ತೋರಿಸಿ ಅದರಿಂದ ಒಪ್ಪಿಗೆ ತೊಗೊಂಡು ಎಲ್ಲ ಚೆನ್ನಾಗಿದ್ದಾಗ ನೀವು ಪ್ರಯತ್ನ ಮಾಡಬೇಕು. ಇಲ್ಲಾಂದರೆ ದುಡ್ಡು ಕೊಟ್ಬಿಡ್ತೀರಾ, ದುಡ್ಡು ಬರೋದಿಲ್ಲ, ದುಡ್ಡು ಬರೋಲ್ಲ, ಆಸ್ತಿನೂ ಸಿಗೋಲ್ಲ. ಸೊ ಹಾಗಾಗಿ ಪ್ರಯತ್ನ ಮಾಡಬೇಕಾದ್ರೆ ಮೊದಲೇ ಅಡ್ವಾನ್ಸ್ ಕೊಟ್ಟು ಪತ್ರ ತಗೊಂಡು ಸರಿ ಮಾಡಿಕೊಂಡು ವ್ಯವಹಾರ ಮಾಡಿ. ಯಾಕೆ ಪತ್ರ ವ್ಯವಹಾರಗಳಲ್ಲಿ ಮೋಸವಾಗ್ತದೆ ಅನ್ನೋ ಉದ್ದೇಶ ಅಷ್ಟೆ. ಆ ಮೋಸ ಹಾಕಿ ಬಿಡಬಾರ್ದು ನೀವು. ಮತ್ತು ವಿಶೇಷವಾಗಿ ನೆರೆಹೊರೆಯವರಿಗೆಲ್ಲ ಕಿರುಕುಳ, ಜಗಳ ಮಾಡ್ಕೊಂಡಿರ್ತೀರ, ಸ್ವಲ್ಪ ಆ ಸಣ್ಣ ಪುಟ್ಟ ಮಾತು ಬರುತ್ತೆ, ಏನೋ ಮಾತು ಎಲ್ಲೋ ನಿಂತ್ಕೊಂಡ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಮಾತಿನಲ್ಲಿ ವಿನಯ ಇರಲಿ, ಯಾರು ಏನಂದ್ರೂ ತಮ್ಮ ಸೋಸ್ಕೊಂಡು ಹೋಗ್ತಾ ಇರಬೇಕು ನೀವು. ಮತ್ತು ಕೋಪತಾಪನ ಕಡಿಮೆ ಮಾಡ್ಕೋಬೇಕು. ಆ ಕೋಪತಾಪಕ್ಕೆ ಕೊಟ್ಬಿಡ್ತೀರಾ, ಅದು ಎಲ್ಲೆಲ್ಲೋ ಹೋಗಿ ಎಲ್ಲೋ ನಿಂತ್ಕೊಳ್ತೆ ಮಾತುಗಳು. ಹಾಗಾಗಿ ಮಾತುಗಳಾಡಬೇಕಾದ್ರೆ ನೋಡಿ ಮಾತನಾಡಬೇಕಾಗ್ತದೆ. ಮತ್ತು ಬುಧನ ಅನುಗ್ರಹ ಚೆನ್ನಾಗಿದೆ ನೋಡಿ, ವ್ಯಾಪಾರಕ್ಕೆ ಬುಧ ವಿಶೇಷ. ಆ ಬುಧನ ಅನುಗ್ರಹದಿಂದ ವ್ಯಾಪಾರದ ವ್ಯವಹಾರಗಳಲ್ಲಿ ವಿಶಿಷ್ಟವಾದ ಲಾಭಗಳು ಅಂದ್ಕೊಂಡಿರ್ತವೆ. ನೀವು ಅಂದ್ಕೊಂಡ್ರೆ ಎಷ್ಟು ಬರುತ್ತೆ ಅಂತ, ಸೊ ಅದಕ್ಕೆ ಡಬಲ್ ಲಾಭಗಳು ಬರ್ತಾ ಇರ್ತದೆ. ನಿಮ್ಮ ಅಭಿವೃದ್ಧಿ ಯೋಗ ಈಗ ಪ್ರಾರಂಭ ಆಗಿದೆ. ಇದನ್ನು ಸರಿಯಾಗಿ ತಿಳ್ಕೊಂಡು ಮಾಡ್ಕೊಂಬಿಡಿ. ಇನ್ನು ನೀವು ಎರಡು ಸಾವಿರದ ಇಪ್ಪತ್ತೈದು ಮೇ ಒಳಗೆ ಏನು ಅಭಿವೃದ್ಧಿ ಆಗ್ತಾರೋ ಅಭಿವೃದ್ಧಿ ಆದಂಗೆ, ಆಮೇಲೆ ಯಾವ ಕಾರಣಕ್ಕೂ ಅಭಿವೃದ್ಧಿ ಬರೋಲ್ಲ. ಅಲ್ಲಿಯವರೆಗೂ ಏನು ದುಡ್ಡು ಕಾಸು ಬರುತ್ತೋ ಅದೆಲ್ಲವನ್ನು ಉಳಿಸ್ಕೋಬೇಕು ನೀವು. ಒಂದು ಗಂಟು ಮಾಡಿ ಕೂತ್ಕೊಂಡ್ರೆ ಮಾತ್ರ. ಸೊ ಬರ್ತಾಯಿದೆ, ಎಲ್ಲೋ ಬರ್ತಾ ಎಲ್ಲೋ ಹೋಗ್ತಾ ಅಂತ ಕೇಳಿದ್ರೆ ಬ್ಯಾಕ್ ಟು ಪೆವಿಲಿಯನ್, ಹತ್ತು ರೂಪಾಯಿ ಬೇರೆಯವ್ರನ್ನ ಕೇಳಬೇಕಾಗಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಮತ್ತು ವಿದ್ಯಾರ್ಥಿಗಳಿಗೆ ಒಳ್ಳೆ ಅನುಕೂಲವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಸಂತಾನಕ್ಕೆ ಒಳ್ಳೆ ಯೋಗ ಚೆನ್ನಾಗಿದೆ. ಮತ್ತು ವಿವಾಹ ಯೋಗಗಳು ಚೆನ್ನಾಗಿದೆ ನಿಮಗೆ. ಸೊ ನಿಮ್ಮ ಮಕ್ಕಳಲ್ಲಿ ಅಭಿವೃದ್ಧಿಯನ್ನು ಕಾಣುವಂಥ ಚಾನ್ಸ್ ಚೆನ್ನಾಗಿದೆ. ಈ ಮಕ್ಕಳಲ್ಲಿ ಒಳ್ಳೊಳ್ಳೆ ಅಭಿವೃದ್ಧಿ ಆಗ್ತಾರೆ, ಒಳ್ಳೆ ಕೆಲಸ ಕಾರ್ಯ ವಿದ್ಯೆಗಳೆಲ್ಲ ಭಾಳ ಅನುಕೂಲವಾಗ್ತದೆ. ಮತ್ತು ಉದ್ಯೋಗ ಬದಲಾವಣೆ ಮಾಡಬೇಕಂದ್ರೂ ಈಗ ಮಾಡ್ಬೋದು, ಒಳ್ಳೆ ಉದ್ಯೋಗ ಸಿಗ್ತದೆ. ಈ ತಿಂಗಳಲ್ಲಿ ಸ್ವಲ್ಪ ಧರ್ಮ ಸಂಪಾದನೆ ಮಾಡ್ತಾರೆ, ಧರ್ಮ ಕಾರ್ಯಗಳು ಮಾಡ್ತೀರಾ, ಧರ್ಮ ರೀತಿ ಅನುಕೂಲ ಮಾಡಿಕೊಡಿ, ಅನುಕೂಲವಾಗ್ತದೆ. ಆ ಧರ್ಮ ಸಂಪಾದನೆಗೆ ಹೋದ್ರಿಂದ ನಿಮ್ಗೆ ಹಣ ಸಂಪಾದನೆ ಆಗ್ತದೆ, ಧರ್ಮನೂ ಮಾಡ್ತೀರಾ, ಅದರಿಂದ ಹಣನೂ ಬರುವಂಥ ಚಾನ್ಸ್ ಇದೆ. ಮತ್ತು ಶುಕ್ರ ಮುಖ್ಯ ಬಹಳ ಶೃಂಗಾರ ಮಾಡ್ಕೊಂತಾರೆ. ಶುಕ್ರನ ಅನುಗ್ರಹ ಅಂದರೆ ಬಹಳ ಅಲಂಕಾರ ಮಾಡ್ಕೊತೀರ, ಮಖ ನೋಡ್ಲಿಕ್ಕೆ ಚೆನ್ನಾಗಿ ಕಾಣಬೇಕು ಎಲ್ಲೋದ್ರು. ಸೊ ಫೇಸ್ ಭಾಳ ಚೆನ್ನಾಗಿ ನೋಡ್ಕೊತೀರಿ ನೀವು, ದೇಹವನ್ನು ಬಹಳ ಬೆಲೆ ಕೊಟ್ಟು ನೋಡ್ಕೊತೀರಿ, ಅಲಂಕಾರ ವಸ್ತುಗಳು ಹಾಕ್ಕೊತೀರಿ. ಸೊ ಇವೆಲ್ಲ ಶುಕ್ರ ಅನುಗ್ರಹ. ಸೊ ಅದೇನು ತಪ್ಪಿಲ್ಲ, ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಮತ್ತು ಸ್ತ್ರೀ ಸೌಖ್ಯ, ಸ್ತ್ರೀಯರಿಂದನೂ ಕೆಲವು ವಿಚಾರದಲ್ಲಿ ಅನುಕೂಲವಾಗ್ತದೆ. ಸೊ ವ್ಯಾಪಾರ ವ್ಯವಹಾರ ವಿಚಾರದಲ್ಲಿ ಸ್ತ್ರೀಯರಿಂದ ಸ್ವಲ್ಪ ಅನುಕೂಲ, ವ್ಯಾಪಾರ ಸಂಬಂಧಪಟ್ಟಷ್ಟೇ ಎಷ್ಟು ಬೇಕೋ ಅಷ್ಟೇ, ಮತ್ತು ಅವಮಾನನೂ ಅವ್ರ ಕಡೆಯಿಂದ ಆಗ್ತದೆ, ಮತ್ತು ಸ್ವಲ್ಪ ವ್ಯಾಪಾರ ಅನುಕೂಲ ಅನುಕೂಲವಾಗ್ತದೆ. ಹಾಗೆ ಸ್ತ್ರೀಯರಿಂದ ಎಲ್ಲಿ ಸ್ತ್ರೀ ಸುಖ, ಸೊ ಸುಖ ಸಿಗುವಂಥದ್ದು ಯೋಗ ಇದೆ, ಎಷ್ಟು ಬೇಕೋ ಅಷ್ಟೇ ಇರಬೇಕು. ಅದು ಬಿಟ್ಟು ಹೆಚ್ಚು ವಿಚಾರದಲ್ಲಿ ಸ್ತ್ರೀಯರು ಸೇರಬಾರದು. ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ನೆರವೇರುವಂಥ ಕಾಲ ಆಗಿದೆ. ನೀವೇನು ಅಂದ್ಕೊಂಡ್ರೂ ಫಾಲೋಅಪ್ ಮಾಡ್ಬೋದು, ಡೆವಲಪ್ ಆಗಿಬಿಡ್ತದೆ. ಮತ್ತು ಸುಖ ಭೋಗಗಳು, ಯೋಗಗಳು ಚೆನ್ನಾಗಿ, ಸುಖ ಭೋಗ ಎಲ್ಲ ಭಾಳ ಚೆನ್ನಾಗಿ ಕೊಡಿದ ಭಗವಂತ, ಅದನ್ನು ಸರಿಯಾಗಿ ಯುಟಿಲೈಸ್ ಮಾಡ್ಕೋಬೇಕು ನೀವು. ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗ್ತದೆ, ಸ್ವಲ್ಪ ಗಮನವನ್ನು ಕೊಡಬೇಕು ಅದಕ್ಕೆ. ಮತ್ತು ತೀರ್ಥಯಾತ್ರೆ ಮಾಡುವಂಥ ಯೋಗ, ದೇವತಾ ದರ್ಶನ ಮಾಡುವಂಥ ಯೋಗ ಚೆನ್ನಾಗಿದೆ. ಸರ್ಕಾರದಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದೀರಿ ಅವರಿಗೆ ವಿಶಿಷ್ಟವಾದ ಲಾಭಗಳಾಗ್ತದೆ. ಮತ್ತು ಧಾರ್ಮಿಕ ಮೂಲಕವಾಗಿ ಸಂಪಾದನೆ ಮಾಡೋದು, ಧರ್ಮದಿಂದ ಹಣವನ್ನು ಸಂಪಾದನೆ ಮಾಡುವಂಥ ದುಡ್ಡು, ಧಾರ್ಮಿಕ ದುಡ್ಡು ನಿಮಗೆ ಒದಗಿ ಬರ್ತದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಮತ್ತು ನಿಮ್ಮ ಹಿರಿಯರ ಗುರು ಹಿರಿಯರ ಸಂದರ್ಶನ ಸಿಗ್ತದೆ, ಮಾಡ್ಕೊಂಬನ್ನಿ, ಅವರ ಆಶೀರ್ವಾದವನ್ನು ತಗೊಳ್ಳಿ, ಅವರ ದರ್ಶನದಿಂದ ನಿಮಗೆ ಶುಭ ಕಾರ್ಯಗಳಾಗ್ತದೆ. ಮನೆಯೊಳಗೆ ಯಾರು ಹಿರಿಯರು ನಿಮ್ಮ ಮನೆಗೆ ಬಂದು ಹೋದರೆ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇ ನೆರವೇರ್ತದೆ. ಗುರು ಹಿರಿಯರಾಗಲಿ, ತಾಯಿ ತಂದೆಗಳಾಗಲಿ, ಒಳ್ಳೊಳ್ಳೆ ದೊಡ್ಡ ವ್ಯಕ್ತಿಗಳು ಬಂದಾಗ ಮನೆ ಕರೆಸಿ ಅವರಿಗೆ ಪಾದ ಪೂಜೆ ಮಾಡೋದು, ನಮಸ್ಕಾರ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೊರಟೋಗ್ತದೆ, ಶುಭ ಶುರು ಆಗ್ತದೆ. ಪಾಸಿಟಿವ್ ಎನರ್ಜಿ ಬಂದಾಗ ಮನೆಯ ಒಳಗೆ ಶುಭ ಕಾರ್ಯಗಳು ಹೆಚ್ಚಾಗಿ ನಡೆಯುವಂಥ ಯೋಗ ಚೆನ್ನಾಗಿದೆ. ಹಾಗಾಗಿ ಮಕರ ರಾಶಿಯವರಿಗೆ ಡಿಸೆಂಬರ್ ತಿಂಗಳು ಬಹಳ ಉತ್ತಮವಾದ ಕಾಲವಾಗಿದೆ. ಮತ್ತು ವಿಶೇಷವಾಗಿ ನವಗ್ರಹ ಶಾಂತಿಯನ್ನು ಮಾಡುವಂಥದ್ದು, ಒಂಬತ್ತು ಗ್ರಹಗಳಿಗೆ ಶಾಂತಿಯನ್ನು ಮಾಡುವಂಥದ್ದು, ನವಗ್ರಹ ದಾನವನ್ನು ದಾನವನ್ನು ಕೊಡುವಂಥದ್ದು, ನವಧಾನ್ಯ ದಾನ ಕೊಡುವಂತಹದ್ದು ಯಾರು ಮಾಡ್ತೀರಿ ಅವರು ಎಲ್ಲ ಕಷ್ಟಗಳನ್ನು ಪರಿಹಾರವಾಗ್ತದೆ. ಯಾವುದೇ ರೀತಿಯಾಗಿ ತೊಂದರೆಗಳಾಗುವ ಚಾನ್ಸ್ ಇಲ್ಲ. ಆರೋಗ್ಯ ಇಂಪ್ರೂವ್ಮೆಂಟ್ ಆಗ್ತದೆ, ವ್ಯವಹಾರ ಕೆಲಸ ಕಾರ್ಯಗಳೆಲ್ಲ ಇಂಪ್ರೂವ್ಮೆಂಟ್ ಆಗ್ತದೆ, ಕೋಪ ಹತಾಪಗಳೆಲ್ಲ ಕಡಿಮೆ ಆಗ್ತದೆ. ಹಾಗಾಗಿ ನೀವು ಈ ಡಿಸೆಂಬರ್ ತಿಂಗಳಲ್ಲಿ ನವಗ್ರಹ ಶಾಂತಿನ ಮಾಡೋದು ಮಾತ್ರ ಮರಿಬಾರದು. ನಮಸ್ಕಾರ.